ಇರೋದೇ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಇರೋದು ಇರಬೇಕು. ಒಂದು ಸಮಾಜದಲ್ಲಿದ್ದೀವಿ, ಒಬ್ಬ ಮನುಷ್ಯ ಒಬ್ಬ ಮನುಷ್ಯನಿಗೆ ಬೆಲೆ ಕೊಡಬೇಕಾಗುತ್ತೆ. ಮತ್ತು ನಮ್ಮ ಮನಸ್ಸಿಗೆ ಒಳ್ಳೆಯದನ್ನು ಮಾತ್ರ ನಾವು ಮಾಡಬೇಕಾಗುತ್ತೆ. ಮತ್ತು ನಮಗೆ ಒಬ್ಬರಿಗೆ ನಮ್ಮ ಕೈಯಲ್ಲಿ ಸಹಾಯ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ಕೆಟ್ಟದಂತೂ ಬಯಸಬಾರ್ದು. ಜನರಿಗೆ ತಲುಪಿಸ್ಬೇಕು. ಒಬ್ಬರು ಮಾಡ್ತಾರೆ ಅಂತ ಇನ್ನೊಬ್ರು ಮಾಡೋದು, ಇನ್ನೊಬ್ರು ಮಾಡ್ತಾರೆ ಅಂತ ಮತ್ತೊಬ್ರು ಮಾಡೋದು, ಅಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ತನವನ್ನು ನಾವು ಕಳ್ಕೊಂಡಿದ್ದೀವೇನೋ ಅಂತ ಅನಿಸುತ್ತೆ. ಸೊ ಆ ಥರ ಮಾಡೋದು ಬೇಡ. ಲೋಕದ ಡೊಂಕ ನೀನೇಕೆ ತಿದ್ದುವೆ ಅಯ್ಯ, ಮೊದಲು ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚನ ಕೂಡಲ ಸಂಗಮ ದೇವ. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಿಮ್ಮ ಮುಂದೆ ಕೆಲವೊಂದು ವಿಷಯನ ಶೇರ್ ಮಾಡಬೇಕು, ನನ್ನ ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ಹಂಚ್ಕೊಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಪೂರ್ತಿಯಾಗಿ ವಿಡಿಯೋ ನೋಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಮನುಷ್ಯ ಕೆಲವೊಂದು ಮೌಲ್ಯಗಳನ್ನ ಮರಿತಾ ಇದ್ದಾನ ಅಲ್ವಾ? ಕೆಲವು ಮೌಲ್ಯಗಳನ್ನ ನಾವು ಯಾವತ್ತೂ ಮರೆಯೋಕ್ಕೆ ಹೋಗ್ಬಾರ್ದು, ಬಿಡಬಾರ್ದು. ಕೆಲವು ಪಾಲಿಸಿಗಳನ್ನೂ ಅಷ್ಟೇ. ನಮ್ಮ ತನಗ ಅಂದರೆ ನಮ್ಮ ತನ ಅನ್ನೋದು ಇರುತ್ತೆ ಅಲ್ವಾ ಕೆಲವು ಎಲ್ಲರಿಗೂ, ಅದನ್ನು ನಾವು ಬಿಟ್ಕೊಡ್ಬಾರ್ದು. ನಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಕೆಲಸಗಳನ್ನ ಮಾಡಬಾರ್ದು. ಮತ್ತು ನಮ್ಮ ಒಳ್ಳೆತನನ ನಾವು ಕಾಪಾಡ್ಕೊಂಡು ಹೋಗಬೇಕು. ಏನು ನಡೀತಾ ಇದೆ ಅಂದರೆ, ಕೆಲವರು ಹೃದಯ ಅವ್ರದ್ದು ಅಭಿಪ್ರಾಯಗಳನ್ನ ಹೇಳ್ತಾರೆ, ತಪ್ಪಲ್ಲ. ಆ ಒಂದು ಅಭಿಪ್ರಾಯದಲ್ಲಿ ಎಷ್ಟು ಸತ್ವ ಇದೆ, ಎಷ್ಟು ಸತ್ಯತೆ ಇದೆ, ಎಷ್ಟು ನ್ಯಾಯ ಇದೆ ಅಲ್ವಾ, ಅದು ಮುಖ್ಯ ಆಗುತ್ತೆ. ಅದನ್ನು ನಾವು ತಗೊಳ್ಳೋಣ. ಮತ್ತು ವಿಷಯ ಸಿಕ್ತು ಅಂತ ನಾವು ಹೆಚ್ಚಾಗಿ ಅದ್ರ ಬಗ್ಗೆನೇ ತುಂಬ ಮಾತಾಡ್ತಾ ಹೋದರೆ ಯೂಸ್ ಇಲ್ಲ. ಅದರಿಂದ ಪ್ರಯೋಜನ ಇದ್ದರೆ ಖಂಡಿತ ಮಾತಾಡೋಣ. ಮತ್ತು ಜನರಿಗೆ ನಾವು ಒಳ್ಳೊಳ್ಳೆ ಮಾಹಿತಿಗಳನ್ನ, ಒಳ್ಳೊಳ್ಳೆ ವಿಷಯಗಳನ್ನ ನಾವು ಕೊಡಬೇಕು. ಅಂದರೆ ಉಪಯುಕ್ತವಾದಂತಹ ಮಾಹಿತಿಗಳನ್ನ ಕೊಡಬೇಕು. ಅದನ್ನೇ ಅಲ್ವಾ ಒಬ್ಬ ಯೂಟ್ಯೂಬರ್ ಕೆಲಸ ಅನ್ನೋದು. ಸೊ ಈ ಯೂಟ್ಯೂಬಲ್ಲಿ ನಾವು ಬೆಳಗ್ಗೆ ಆದರೆ, ಯೂಟ್ಯೂಬ್ ಅಂತಲೇ ಅಲ್ಲ, ಸೋಷಿಯಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾದಲ್ಲಿ ಬೆಳಗ್ಗೆ ಆದರೆ ಜಾಸ್ತಿ ಒಳ್ಳೆ ವಿಷಯಗಳಿಗಿಂತ ಅಲ್ಲಿ ಹಂಗಾಯಿತು, ಇಲ್ಲಿ ಹಿಂಗಾಯಿತು, ಈ ವಿಷಯಗಳನ್ನೇ ನಾವು ಕೇಳ್ತಾ ಇರ್ತೀವಿ. ಆವಾಗ ನಾವು ಅಂದರೆ ಅನಿಸ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಜನರಿಗೆ ತಿಳಿಸ್ಬೇಕಾಗಿರೋಂಥ ವಿಷಯಗಳು ಎಷ್ಟೊಂದಿದೆ. ಅದನ್ನೆಲ್ಲ ಬಿಟ್ಟು ಎಲ್ಲೋ ಒಂದು ಕಡೆ ಬೇರೆ ಕಡೆ ದಾರಿ ಹಿಡಿತಾ ಇದೆಯಾ ಅಂತ ಒಂದು ಸತಿ ಅನಿಸ್ಬಿಡುತ್ತೆ. ಆಮೇಲೆ ನಾವುಗಳು ಯಾವುದೇ ಕಾರಣಕ್ಕೂ ಒಬ್ಬರ ಪರ್ಸ್ನಲ್ ವಿಷಯಕ್ಕೆ, ಅಂದರೆ ವೈಯಕ್ತಿಕ ವಿಚಾರಕ್ಕೆ ನಾವು ತಲೆ ಹಾಕೋದು, ಅಂದರೆ ಇಂಟರ್ಫಿಯರ್ ಆಗೋದು, ಅದು ಅಷ್ಟು ಒಳ್ಳೆಯದಲ್ಲ. ಯಾಕೆಂದರೆ ಯಾರಿಗೂ ಅದು ಅಧಿಕಾರ ಕೊಟ್ಟಿಲ್ಲ, ಹಕ್ಕಿಲ್ಲ, ನೈತಿಕ ಹಕ್ಕಿಲ್ಲ ಅದು. ಸೊ ಅದು ಕಲಿಬೇಕು, ಫಸ್ಟು ನಾವು ಕಲಿಬೇಕಾಗಿರೋದು ಅದು ಒಬ್ಬರ ವಿಷಯಕ್ಕೆ ತಲೆ ಹಾಕೋದು. ಮತ್ತು ಇನ್ನೊಂದು ಒಬ್ಬರ ಬಗ್ಗೆ ಯೋಚನೆ ಮಾಡ್ದಲೇ ಮಾತಾಡೋದು, ಮತ್ತು ಅವರ ಕುಟುಂಬದ ಬಗ್ಗೆ ಮಾತಾಡೋದಾಗಲಿ, ಅಥವಾ ಇನ್ನೂ ಅನೇಕ ವಿಷಯಗಳನ್ನ ನಾವು ನೋಡಿಕೊಂಡು ನಾವು ಮಾತಾಡಬೇಕು, ಹೇಳಬೇಕಾಗತ್ತೆ ಅಲ್ವಾ? ಇದು ಒಂದು ಏನಂತೀವಿ ಸಾಮಾಜಿಕ ಜಾಲತಾಣ. ಮತ್ತು ಇಲ್ಲೇನಾಗ್ತಾ ಇದೆ ಅಂದರೆ, ಜನರು ಅವರ ಅಭಿಪ್ರಾಯ ತಿಳಿಸೋ ರೀತಿ ಇದೆಯಲ್ಲ, ಕಮೆಂಟಲ್ಲಿ ಕೆಲವೊಂದು ನೋಡ್ತಾ ಇದ್ದರೆ ಸಖತ್ತು ಬೇಜಾರಾಗುತ್ತೆ. ಆ ಕಮೆಂಟ್ಗಳು ಓದೋಕ್ಕೆ ಆಗಲ್ಲ, ಆ ಥರ ಬರ್ತಾ ಇರುತ್ತೆ. ಆ ಕಮೆಂಟ್ ನೋಡಿಕೊಂಡು ಇನ್ನೂ ಒಂದೊಂದು ವಿಡಿಯೋಗಳು ಬರ್ತಾ ಇರುತ್ತೆ. ಆ ವಿಡಿಯೋದಲ್ಲೂ ಸಹ ಪದ ಬಳಕೆಯೂ ಸಹ ಸರಿ ಇರೋದಿಲ್ಲ. ಆ ಥರ ಪ ಅವ್ರು ತಪ್ಪು ಮಾಡಿದ್ರಲ್ಲ ಅಂತ ನಾವು ತಪ್ಪು ಮಾಡೋದು, ನಾವು ತಪ್ಪು ಮಾಡೋದು ನೋಡಿ ಇನ್ನೊಬ್ಬರು ಇನ್ನೊಬ್ಬರು ಇನ್ಸ್ಪೈರ್ ಆಗಿ ಅದನ್ನು ಮಾಡೋದು, ಈ ಥರ ನಡೀತಾ ಇದೆ. ಇದೆಲ್ಲ ಎಷ್ಟರ ಮಟ್ಟಿಗೆ ಸರಿ ಅಲ್ವಾ? ಸೊ ನಾವು ಫಸ್ಟು ನಮ್ಮ ನಮ್ಮ ಆತ್ಮಸಾಕ್ಷಿಗೆ ನಾವು ವಿರುದ್ಧವಾಗಿ ಕೆಲಸ ಮಾಡಬಾರ್ದು. ನಮ್ಮ ಆತ್ಮಸಾಕ್ಷಿಗೆ ಫಸ್ಟು ನಾವು ಕರೆಕ್ಟಾಗಿದ್ದೀವ ಅಂತ ತಿಳ್ಕೊಂಡು ನೋಡಿಕೊಂಡು ನಾವು ಇನ್ನೊಬ್ಬರ ವಿಷಯಕ್ಕೆ ತಲೆ ಹಾಕಬೇಕು, ಹಾಕ್ಲೇಬಾರ್ದು. ನನ್ನ ಪ್ರಕಾರ ಇನ್ನೊಬ್ಬರ ವಿಚಾರಕ್ಕೆ ಪರ್ಸ್ನಲಾಗಿ ನಾನು ಹೇಳ್ತಾ ಇರೋದು, ಅಲ್ಲಿ ತಲೆ ಹಾಕ್ಬಾರ್ದು. ಅದರಲ್ಲಿ ನಮಗೆ ನ್ಯಾಯ ಅನಿಸಿದ್ರೆ, ಅಲ್ಲಿ ತಪ್ಪಿದೆ ಅಂತ ಅನಿಸಿದ್ರೆ ಮಾತಾಡಬೇಕಾಗತ್ತೆ. ನ್ಯಾಯ ಇಲ್ಲ, ಅದು ಸರಿ ಅಲ್ಲ, ಅದು ಸತ್ಯ, ಆದರೂ ತಪ್ಪಿದೆ ಅದರಲ್ಲಿ ಅಂದಾಗ ಖಂಡಿತ ಮಾತಾಡಬೇಕಾಗುತ್ತೆ. ಅದು ಒಂದು ಲಿಮಿಟಲ್ಲಿ, ನಮ್ಮ ಚೌಕಟ್ಟಿನಲ್ಲಿ ನಾವು ಮಾತಾಡಬೇಕು. ನಾವು ಮಾತಾಡೋ ವಿಷಯದಲ್ಲಿ ನಮ್ಮ ಭಾಷೆ ಮೇಲೆ ನಮಗೆ ಹಿಡಿತ ಇರಬೇಕು. ಎಲುಬಿಲ್ಲದ ನಾಲಿಗೆ ಅಂತ ನಾವು ಮಾತಾಡೋದಲ್ಲ. ಬಸವಣ್ಣವ್ರು ಹೇಳಿಲ್ವಾ, ಲೋಕದ ಡೊಂಕ ನೀನೇಕೆ ತಿದ್ದುವೆಯ, ಮೊದಲು ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ ಅಂತ ಆ ಮಹಾತ್ಮರೇ ಹೇಳಿದ್ದಾರೆ. ಆವ ಆ ಥರ ಅವರ ಒಂದು ವಿಚಾರಗಳನ್ನು, ಅಂತಹ ವಿಚಾರಗಳನ್ನ ನಾವು ತಿಳ್ಕೊಬೇಕು, ನಾವು ಇನ್ಸ್ಪೈರ್ ಆಗಬೇಕು, ಅದರಲ್ಲಿ ಒಳ್ಳೊಳ್ಳೆ ವಿಷಯಗಳನ್ನ ನಾವು ತೊಗೊಬೇಕು, ಅದರಿಂದ ಪ್ರೇರಣೆ, ಇನ್ನೊಬ್ಬರು ಪ್ರೇರಣೆ ಆಗಬೇಕು. ನಾನು ನಿನ್ನೆ ಒಂದು ಲಾಯರ್ ಯಾರ್ದೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ಅವ್ರ ವಿಡಿಯೋ ಇಷ್ಟ ಆಯಿತು. ಅವ್ರ ವಿಡಿಯೋದಲ್ಲಿ ಲಾಯರ್ ಬಗ್ಗೆ ಹೇಳಿದರು, ಒಬ್ಬರು ಲಾಯರ್ ಬಗ್ಗೆ. ಆ ವಿಡಿಯೋ ನೋಡಿದಾಗ ನನಗೆ ಅನಿಸ್ತು, ಹೌದು ಅವ್ರು ಹೇಳ್ತಾ ಇರೋದು ಕರೆಕ್ಟು, ನಮ್ಮ ಅರಿವು ಇರಬೇಕು. ನಾವು ಏನು ಮಾತಾಡ್ತಿದ್ದೀವಿ ಅನ್ನೋದು ಅರಿವಿಲ್ಲ ಅಂದರೆ ಅದು ಅದು ಒಳ್ಳೆಯದಲ್ಲ, ಅದು ತಪ್ಪಾಗುತ್ತೆ ಅಲ್ವಾ? ನಾವಿರೋದೇ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಇರೋದು ಇರಬೇಕು. ಒಂದು ಸಮಾಜದಲ್ಲಿದ್ದೀವಿ, ಒಬ್ಬ ಮನುಷ್ಯ ಒಬ್ಬ ಮನುಷ್ಯನಿಗೆ ಬೆಲೆ ಕೊಡಬೇಕಾಗುತ್ತೆ, ಮತ್ತು ನಮ್ಮ ಮನಸ್ಸಿಗೆ ಒಳ್ಳೆಯದನ್ನು ಮಾತ್ರ ನಾವು ಮಾಡಬೇಕಾಗುತ್ತೆ. ಮತ್ತು ನಮಗೆ ಒಬ್ಬರಿಗೆ ನಮ್ಮ ಕೈಯಲ್ಲಿ ಸಹಾಯ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ಕೆಟ್ಟದಂತೂ ಬಯಸಬಾರ್ದು. ಆಮೇಲೆ ಇನ್ನೊಬ್ಬರು ಬೆಳೀತಾ ಇದ್ದಾರೆ ಅಂದರೆ ಅವ್ರ ಬಗ್ಗೆ ನಾವು ಹೊಟ್ಟೆ ಕಿಚ್ಚು ಪಡೋದಾಗಲಿ ಇಲ್ವ ಏನೋ ಒಂದು ನೆಗೆಟಿವ್ ಆಗಿ ಮಾತಾಡೋದಾಗಲಿ ಮಾಡಬಾರ್ದು. ಇದರಿಂದ ಏನ್ರಿ ಸಾರ್ಥಕ ಅಲ್ವಾ? ಏನೂ ಪ್ರಯೋಜನ ಇಲ್ಲ ರೀ, ಆಯಿತಾ? ನಾವು ಯಾರು ಏನು ನೋಡಿದ್ರ ಇವತ್ತಿದ್ದವ್ರು ನಾಳೆ ಇರಲ್ಲ, ಎಲ್ಲ ನಮ್ಮದು ಲೈಫು ನೀರಿನ ಮೇಲೆ ಗುಳ್ಳೆ ಥರ. ಈಗಿದ್ದಾಗ ನಾವು ಎಷ್ಟು ಮಟ್ಟಿಗೆ ಅಂದರೆ ಇನ್ನೊಬ್ಬರ ಮೇಲೆ ಪರಿಣಾಮ ಬೀರುತ್ತೆ ನಮ್ಮ ಮಾತು ಅನ್ನೋದು ನಮಗೆ ತಿಳ್ಕೊಂಡು ನಾವು ನಡ್ಕೊಬೇಕು. ನಮ್ಮ ನಡವಳಿಕೆ ಆಗಲಿ, ನಮ್ಮ ಮಾತಾಗಲಿ, ನಾವು ಹೇಳೋವಂಥ ವಿಷಯಗಳೇ ಆಗಲಿ, ಅದೆಲ್ಲ ಮುಖ್ಯ ಆಗುತ್ತೆ. ಒಳ್ಳೆ ವಿಚಾರಗಳನ್ನ ಜನರಿಗೆ ತಲುಪಿಸ್ಬೇಕು. ಒಬ್ಬರು ಮಾಡ್ತಾರೆ ಅಂತ ಇನ್ನೊಬ್ಬರು ಮಾಡೋದು, ಇನ್ನೊಬ್ಬರು ಮಾಡ್ತಾರೆ ಅಂತ ಮತ್ತೊಬ್ಬರು ಮಾಡೋದು ತಪ್ಪುಗಳ್ನ, ಅದು ತಪ್ಪಾಗುತ್ತೆ. ಅದು ಅಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ತನವನ್ನು ನಾವು ಕಳ್ಕೊಂಡಿದ್ದೀವೇನೋ ಅಂತ ಅನಿಸುತ್ತೆ. ಸೊ ಆ ಥರ ಮಾಡೋದು ಬೇಡ. ಸೊ ಮೊದಲು ನಮ್ಮ ಆತ್ಮಸಾಕ್ಷಿಗೆ ನಾವು ಗೌರವ ಕೊಟ್ಕೊಂಡು ಅದರ ತಕ್ಕನಾಗಿ ನಾವು ಇರೋಣ. ನಾವು ಹೇಗೆ ಅನ್ನೋದು ನಮಗೆ ಗೊತ್ತಿರಬೇಕು. ಹಾಗೆ ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರಬೇಕು. ಹಾಗೆ ನಾವು ಮಾತಾಡುವಂಥ ಭಾಷೆಯಲ್ಲಿ ಹಿಡಿತನೂ ಇರಬೇಕು. ಪ್ರತಿಯೊಂದರಲ್ಲೂ ಅರಿವಿರಬೇಕು ಅಲ್ವಾ? ಈ ಒಂದು ವಿಷಯನ ನಿಮ್ಮ ಮುಂದೆ ನಾನು ಹೇಳಬೇಕಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಇದರಿಂದ ಏನಾದ್ರು ಸ್ವಲ್ಪ ಆದರೂ ನಿಮಗೆ ಉಪಯೋಗ ಆಗಿದೆ ಅಂತ ಅನಿಸಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಹೇಳ್ತಾ ಈ ವಿಡಿಯೋ ಕೊನೆವರೆಗೂ ತಾಳ್ಮೆಯಿಂದ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ.